ಮಂತ್ರಾಲಯ ಮಠದ ಫ್ರಂಟ್ ಜಾಗ. ಇಲ್ಲಿ ಎಲ್ಲ ಮಳೆ, ಗಿಡಗಳ ಗಾಳಿಗೆ, ಬಿಸಿಲಿಗೆ ರಕ್ಷಣೆ ಇರುವಂಥದ್ದು. ಇಲ್ಲಿಂದ ಕ್ಯೂ ಸ್ಟಾರ್ಟ್ ಆಗುತ್ತೆ ಕಾರ್ನರ್ನಲ್ಲಿ. ಅಲ್ಲಿಂದ ಬಂದು ಹೀಗೆ ಬಂದು ಇಲ್ಲಿ ಮಂಚಾಲಮ್ಮನ ದರ್ಶನ ಮಾಡಿಕೊಂಡು ಹೀಗೆ ಸೀದಾ ಲಾಸ್ಟ್ ಹೋಗಿ ಬಿಲ್ಡಿಂಗ್ ಲಾಸ್ಟ್ನಲ್ಲಿ ಮೇಲೆ ಹತ್ತುತ್ತಾರೆ. ಮೇಲೆ ಹತ್ತಿ ಈ ಕಾರಿಡಾರ್ನಲ್ಲಿ ಬಂದು ಈ ಲೈನ್ ಒಳಗೆ ಹೋಗ್ತಾರೆ. ಇಲ್ಲಿ ಕಂಪ್ಲೀಟ್ ಇಡೀ 7 ಲೈನ್ ಈ ಹಾಲ್ನಲ್ಲಿ ತಿರುಗಬೇಕು, 7 ಲೈನು ತಿರುಗಬೇಕು. ಈ ಹಾಲಿನ ಲಾಸ್ಟ್ನಲ್ಲಿ ಲೆಟ್ರಿನ್, ಬಾತ್ರೂಮ್, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ. ಅಲ್ಲಿಂದ ಇವರು ಆ ಗೇಟಲ್ಲಿ ಹೊರಗೆ ಹೋಗ್ತಾರೆ. ಹೊರಗೆ ಬಂದಂತಹ ಗೇಟ್ನಿಂದ ಹೊರಗೆ ಬಂದ ಜನರು ಸೀದಾ ಹೀಗೆ ಬರ್ತಾರೆ. ಇಲ್ಲಿಂದ ಬಂದು ಇಲ್ಲಿಂದ ಬ್ರಿಡ್ಜ್ನಲ್ಲಿ ಸೀದಾ ಕೆಳಗೆ ಇಳಿತಾರೆ. ರಶ್ ಹೆಚ್ಚಿದ್ರೆ ಇಲ್ಲಿ 4 ಲೈನ್ ತಿರುಗಬೇಕು. ರಶ್ ಇಲ್ಲ ಅಂದರೆ ಸೀದಾ ಈ ಬ್ರಿಡ್ಜಿನಿಂದ ಸೀದಾ ಈ ಕಾರ್ನರ್ಗೆ ಒಳಗೆ ಬಿಡ್ತೀವಿ. ಇಲ್ಲಿ ಒಳಗೆ ದರ್ಶನಕ್ಕೆ ಹೋಗೋದು. ಇದು ಆರಾಧನೆ ದರ್ಶನದ ಸಿಸ್ಟಮ್ ಮಾಡಿದೆ ಬ್ರಿಡ್ಜ್ ಮೂಲಕ. ಕೆಳಗೆ ಮೇಲೆ ಬ್ರಿಡ್ಜ್ ಇರೋದ್ರಿಂದ ಕೆಳಗಡೆ ಇರೋ ಭಕ್ತರು ಅದ್ರ ಕೆಳಗೆ ಹೋಗ್ತಾ ಇರ್ಬೋದು, ರಥೋತ್ಸವ ನಡೀತಿರ್ಬೋದು, ಯಾವ ತೊಂದರೆ ಇರೋದಿಲ್ಲ. ಕಂಪ್ಲೀಟ್ ಕ್ಯೂ ಹಾಲ್ ಆರಾಧನೆ ಶ್ರೀಗಳವರು ಹೊಸದಾಗಿ ಮಾಡಿಸಿರೋ ಪ್ಲ್ಯಾನ್ ಇದು.